ಇವರು ಗ್ರಾಮೀಣಾಭಿವೃದ್ಧಿ ಅಂತಾರೆ, ಆದರೆ ಇದು ಒಂದು ಅಕ್ರಮ ಮೀಟರ್ ಬಡ್ಡಿ ದಂಧೆ. ಅದಕ್ಕೆ ಕಾರಣ ಏನು ಅಂತ ಹೇಳಿದರೆ, ರಾಜ್ಯಾದ್ಯಂತ ಧರ್ಮಸ್ಥಳದವ್ರು ಏನು ಹೇಳ್ತಾರೆ, S K D R D ಪಿನವರು, ಇದುವರೆಗೂ ಕೂಡ ಒಬ್ಬೇ ಒಬ್ಬ ಸದಸ್ಯನಿಗೆ ಐವತ್ತೆರಡು ಲಕ್ಷಕ್ಕಿಂತ ಹೆಚ್ಚು ಜನ ಸದಸ್ಯರಿದ್ದಾರೆ. ಅವ್ರದ್ದೇ ವೆಬ್ಸೈಟ್ನಲ್ಲಿದೆ ಇದು. More than fifty two lakh members ಇದ್ದಾರೆ. ಒಬ್ಬರಿಗೂ ಕೂಡ ಅವರ ಸ್ವಸಹಾಯ ಸಂಘದ ಪ್ರತಿನೇ ಇಲ್ಲ, ರಿಜಿಸ್ಟ್ರೇಷನ್ ಕಾಪಿ ಇರಬೇಕಲ್ಲ, ಒಬ್ಬರಿಗೂ ಕೂಡ ಅದರ ಪ್ರತಿ ಕೊಟ್ಟಿಲ್ಲ. ಅವ್ರು ಬರೀ ಸಹಿ ಮಾಡಿದರು, ಇವ್ರು S K D R D ಪಿದವ್ರು sign ಮಾಡಿಸ್ಕೊಂಡು ಅವ್ರ ಜೊತೆಗೆ ತೊಗೊಂಡು ಹೋಗ್ಬಿಟ್ರು. ಯಾಕೆ? ಈಗ ನಾವೊಂದು ಸಂಘ ಮಾಡಿರ್ತೀವಪ್ಪ, ನಾವೊಂದು ಸಂಘದ ಸದಸ್ಯ ನಾನು, ನನಗೆ ಅದರದ್ದು ಒಂದು ಮೂಲ ಪ್ರತಿ ಅಥವಾ ಜೆರಾಕ್ಸ್ ಪ್ರತಿ ನನ್ನ ಹತ್ರ ಇರಬೇಕಲ್ಲ, ನನಗೆ ಗೊತ್ತಿರಬೇಕು ನನ್ನ ಸಂಘದ ನೀತಿ ನಿಯಮಗಳೇನು ಅಂಥೇಳಿ. ಐವತ್ತು ಲಕ್ಷಕ್ಕಿಂತ ಹೆಚ್ಚು ಸದಸ್ಯರು ಇರುವಂತಹ ಇವರೇನು ಹೇಳ್ತಾರೆ ಸಂಘಗಳು ಅಂಥೇಳಿ, ಒಬ್ಬರಿಗೂ ಕೂಡ ಅದರ ಮೂಲ ಪ್ರತಿ ಇಲ್ಲ. ಯಾಕೆ ಕೊಟ್ಟಿಲ್ಲ? ಎರಡನೇದ್ದು, S K D R D P ನಮ್ಮದು ಬಿಸ್ನೆಸ್ ಏನು ಬ್ಯಾಂಕ್ ಬಿಸ್ನೆಸ್ ಕರೆಸ್ಪಾಂಡೆನ್ಸ್ ಅಂದರೆ ಬಿ ಸಿ ಟ್ರಸ್ಟ್ ಅಂತ ಹೇಳ್ತಾರೆ. ಸ್ವತಃ ಅದರ ಧರ್ಮದರ್ಶಿಗಳಾದಂಥ ಶ್ರೀಯುತ ವೀರೇಂದ್ರ ಹೆಗ್ಗಡೆ ಅವರೇ ಹೇಳಿದ್ದಾರೆ, ಸುಮಾರು ಸರಿ ಹೇಳಿದ್ದಾರೆ, ನಮ್ಮದು ಬಿ ಸಿ ಏಜೆಂಟು, ನಾವು ಸಾಲ ಕೊಡೋದಿಲ್ಲ, ಬ್ಯಾಂಕ್ ಕೊಡ್ತದೆ ಅಂತ ಹೇಳ್ತಾರೆ.
ನಾವು ಸಾಲ ಕೊಟ್ಟಿಲ್ಲ, ನಾವು ಏನಿದ್ರು ಕೊಡೋದು ಬ್ಯಾಂಕಿನಿಂದಲೇ ಕೊಡಿಸೋದಲ್ಲ, ನಾವು ಗ್ಯಾರಂಟಿ ಅಲ್ಲದೆ ಬೇರೆ ಏನು ಮಾಡೋದಿಲ್ಲ.
ಹಾಗಿದ್ರೆ ಆ ಬ್ಯಾಂಕ್ ಜೊತೆಗೆ ಏನು ಒಡಂಬಡಿಕೆ ಆಗಿದೆ ಅದು ಹೇಳಬೇಕಲ್ಲ ಸಾರ್ವಜನಿಕವಾಗಿ, ಅಟ್ಲೀಸ್ಟ್ ಸದಸ್ಯರಿಗಾದರೂ ಹೇಳಬೇಕಲ್ಲ. ಇದುವರೆಗೂ ಕೂಡ ಸಂಘದ ಸದಸ್ಯರಿಗೆ ಏನು ಒಡಂಬಡಿಕೆ ಮಾಡಿಕೊಂಡಿದ್ದಾರೆ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಮತ್ತು ಬ್ಯಾಂಕಿನ ಜೊತೆಗೆ? ಯಾಕಂದರೆ ಬಡ್ಡಿ ಕೊಟ್ಟವರು S K D R D P ಅಲ್ಲ, ಬಡ್ಡಿ ಕಟ್ತಾ ಇರೋದು ಸಂಘ, ಸಂಘದ ಸದಸ್ಯರು. ಅವ್ರಿಗೆ ಎಷ್ಟು ಬಡ್ಡಿ, ಬ್ಯಾಂಕ್ ಯಾವುದು, ಕಮಿಷನ್ ಯಾರು ತಗೋತಾ ಇದ್ದಾರೆ ಏನು ಗೊತ್ತಿಲ್ಲ. ಅದೆಲ್ಲವೂ ಕೂಡ ಎದರಲ್ಲಿರ್ತದೆ, ಆ ಏನು ಅಗ್ರಿಮೆಂಟ್ ಕಾಪಿಯಲ್ಲಿ ಇರ್ತದೆ, ಬ್ಯಾಂಕಿನ ಜೊತೆಗೆ ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ. ಇದುವರೆಗೂ ಕೂಡ ಅದರದ್ದು ಒಡಂಬಡಿಕೆ ಏನಾಗಿದೆ ಅನ್ನೋದನ್ನು ಯಾವೊಬ್ಬ ಸದಸ್ಯರಿಗೂ ಕೂಡ ಹೇಳಿಲ್ಲ. ಏನಿದರ ಅರ್ಥ? ಇದು ಪಾರದರ್ಶಕತೆನಾ ಅನ್ನೋ ಒಂದು ಪ್ರಶ್ನೆ ಬರ್ತದೆ. ಪ್ರತಿ ವಾರ ಐವತ್ತೆರಡು ಲಕ್ಷ ಸದಸ್ಯರಿಂದ ಉಳಿತಾಯ ಹಣವನ್ನು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಪ್ರತಿ ವಾರ ಐವತ್ತೆರಡು ಲಕ್ಷ ಜನರಿಂದ ಹತ್ತರಿಂದ ಇಪ್ಪತ್ತು ರೂಪಾಯಿ, ಕೆಲವೊಂದು ಕಡೆ ಐವತ್ತು ರೂಪಾಯಿನೂ ಕೂಡ ತೊಗೊಳ್ತಾ ಇದ್ದಾರೆ ಉಳಿತಾಯ ಹಣ ಅಂಥೇಳಿ. ಆ ಹಣ ಎಲ್ಲಿ ಜಮಾ ಮಾಡ್ತಾ ಇದ್ದಾರೆ? ನೀವು ಕ್ಯಾಲ್ಕುಲೇಟ್ ಮಾಡಿ, ಎವರೇಜ್ ಬರೀ ನಾನು ಹತ್ತು ರೂಪಾಯಿ ಇಟ್ಟರು ಕೂಡ ಐವತ್ತೆರಡು ಲಕ್ಷ ಇಂಟು ಟೆನ್ ರುಪೀಸ್ ಐದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ವಾರಕ್ಕೆ ಬರೀ ಉಳಿತಾಯ ಹಣ. ವಾರಕ್ಕೆ ಉಳಿತಾಯ ಹಣ ಐದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಕಲೆಕ್ಟ್ ಆಗ್ತಾ ಇದೆ. ಈ ಬ್ಯಾಂಕ್ ಖಾತೆಯಲ್ಲಿ ಅದರದ್ದು ಮೆನ್ಷನ್ನೇ ಇಲ್ಲ. ಮತ್ತು ಎಲ್ಲಿ ತೊಗೊಂಡು ಹೋಗ್ತಾ ಇದ್ದೀರಿ ಅದು ಐದು ಕೋಟಿ ಇಪ್ಪತ್ತು ಪ್ರತಿ ವಾರ? ತಿಂಗಳಿಗೆ ನಲ್ವತ್ತು ಕೋಟಿ ಮೇಲೆ ಆಯಿತು, ಸಾರಿ ಇಪ್ಪತ್ತು ಕೋಟಿ ಆಯಿತು, ಐದು ನಾಲ್ಕಲೇ ಇಪ್ಪತ್ತು, ಇಪ್ಪತ್ತು ಕೋಟಿ ಮೇಲೆ ಆಯಿತು, ಇಪ್ಪತ್ತು ಕೋಟಿ ಎಂಬತ್ತು ಲಕ್ಷ ಆಯಿತು. ನಾನು ಬರೀ ಹತ್ತು ರೂಪಾಯಿ ಹೇಳಿದರೆ ಇಪ್ಪತ್ತು ರೂಪಾಯಿ ಕಟ್ಟಿದವರು ಇದ್ದಾರೆ, ಐವತ್ತು ರೂಪಾಯಿ ಕಟ್ಟೋರು ಇದ್ದಾರೆ. ಹಾಗಿದ್ರೆ ಒಂದು ತಿಂಗಳಿಗೆ ಇಪ್ಪತ್ತು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ಎಲ್ಲಿ ಹೋಗ್ತಾ ಇದೆ? ಮತ್ತು ಕ್ಯಾಶ್ ರೂಪದಲ್ಲೇ ತಗೋತಾ ಇದ್ದಾರೆ, ಬ್ಲ್ಯಾಕ್ ಮನಿ ಅಲ್ವಾ ಹಾಗಿದ್ರೆ ಅದು?
ಉಳಿತಾಯ ಹಣ ಕೊಡಿ, ಉಳಿತಾಯ ಹಣ ಕೊಡಿ ಅಂತೇಳಿ ಇವ್ರು ಕೊಡೋದೇ ಇಲ್ಲ. ಯಾವಾಗೂ ಐದು ವರ್ಷಕ್ಕೊಂದ್ಸರಿ ಸಿದ್ದರಾಮಯ್ಯನ ಕರೆಸಿದೆ, ನಿರ್ಮಲಾ ಸೀತಾರಾಮನ್ ಕರೆಸಿ ನಾನು ಕಾರ್ಯಕ್ರಮ ಮಾಡಿಕೊಟ್ಟೆ. ಉಳಿತಾಯ ಹಣ ಫಲಾನುಭವಿಗಳಿಗೆ ಯಾವಾಗ ಅವಶ್ಯಕತೆ ಇರ್ತದೆ ಅವಾಗ ಕೊಡಬೇಕು, ಐದು ವರ್ಷಕ್ಕೊಮ್ಮೆ ಹತ್ತು ವರ್ಷಕ್ಕೊಮ್ಮೆ ಕೊಡೋದಲ್ಲ. ಇದುವರೆಗೂ ಕೂಡ ಇದು ಸಾರ್ವಜನಿಕ ವಂಚನೆ ಅಲ್ವಾ ಇದು? ಫಸ್ಟ್ ಆಫ್ ಆಲ್ ಕಾನೂನು ಪ್ರಕಾರ ಅವ್ರು ಹಂಗೆ ಉಳಿತಾಯ ಹಣ ಆ್ಯಸ್ ಅ ಟ್ರಸ್ಟ್ ಅವ್ರು ತಗೊಳ್ಳೋ ಹಾಗೇನೇ ಇಲ್ಲ. ತಗೊಂಡ್ರೆ ಉಳಿತಾಯ ಹಣ ಆ ಸಂಘದ ಅಕೌಂಟಲ್ಲಿ ಜಮೆ ಆಗಬೇಕು. S K D R D P ಅಲ್ಲ, S K D R D P is it's an agent, ಅದು ಕಮಿಷನ್ ಏಜೆಂಟ್. ಅದು ಕಮಿಷನ್ ಏಜೆಂಟು ತನ್ನ ಅಕೌಂಟಲ್ಲಿ ಉಳಿತಾಯದ ಹಣ ಹಾಕೊಳ್ಳೋದಕ್ಕೆ ಬರೋದಿಲ್ಲ. ಇದು ನಿಯಮ ಬಾಹಿರ, against R B I guidelines. Insurance, group insurance ಮಾಡ್ದಿದ್ದೀವಿ ನಾವು. ಈಗ ಮ ಈಗ ಏನು ಈ ಪ್ರಶ್ನೆ ಬಂದಿದೆಯಲ್ಲ, ಮಹಿಳೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇನ್ಶೂರೆನ್ಸ್ ಯಾರು ಬುದ್ಧಿವಂತರಿದ್ದಾರೆ, ಯಾರ ಹತ್ರ ಪೆನ್ನು ಪೇಪರ್ ಇದೆ, ಜಗಳ ಮಾಡ್ತಾರೆ, ಅವ್ರಿಗಿಷ್ಟೇ ಬಾಂಡ್ ಕೊಟ್ಟಿದ್ದಾರೆ, ಉಳಿದವ್ರಿಗೆ ಯಾರಿಗೂ ಕೊಟ್ಟಿಲ್ಲ ಇವರು. ಗ್ರೂಪ್ ಇನ್ಶೂರೆನ್ಸ್ ಆದಾಗ ನೋಡಿ, ಒಂದು ಸಂಘ ಮಂಡ್ಯದಲ್ಲಿ ಕಿರ್ಗಾವಲ್ನಲ್ಲಿ ಒಂದು ಸಂಘ ಇದೆ. ಆ ಸಂಘದ ಸದಸ್ಯರಲ್ಲಿನೇ ಗ್ರೂಪ್ ಇನ್ಶೂರೆನ್ಸದ್ದು ಅದರಲ್ಲಿ ಎಸ್ ಬಿ ಐನಲ್ಲಿದೆ, ಬಾಂಡ್ ಪೇಪರ್ನಲ್ಲಿನೇ ಇದೆ. ಏನಂತ ಹೇಳಿದರೆ ಗ್ರೂಪ್ ಮಾಸ್ಟರ್ ಅಂತ ಒಬ್ಬರು ಮಾಡ್ತಾರೆ. ಗ್ರೂಪ್ ಇನ್ಶೂರೆನ್ಸ್ ಹೇಳಿದರೆ ಅದೇ ಗುಂಪಿನ ಗ್ರೂಪ್ ಮಾಸ್ಟರ್ ಅಂತ ಮಾಡ್ತಾರೆ. ಇವರೇನು ನಮೂದು ಮಾಡಿದರಲ್ಲಿ ಗ್ರೂಪ್ ಮಾಸ್ಟರ್ನಲ್ಲಿ S K D R D P ಅಂತ ಹಾಕ್ಕೊಂಡಿದ್ದಾರೆ. S K D R D P ಯಾರು ಇದರಲ್ಲಿ? ವಂಚನೆ ಅಲ್ವಾ ಇದು? ಹೀಗಾಗಿ ಏನಾಗುತ್ತೆ, ಏನೇ ಇದು ದುಡ್ಡು ಕ್ಲೇಮ್ ಆದರೂ ಫಸ್ಟ್ ಅವ್ರ ಕಡೆ ಹೋಗುತ್ತದೆ, ಫಲಾನುಭವಿಗಳ ಗಮನಕ್ಕೆ ಬರುವುದಿಲ್ಲ. ಯಾಕೆ S K D R D ಪಿದವ್ರು group master ಆಗ್ತಾರೆ? ಅವ್ರ ಗ್ರೂಪಿನ ಸದಸ್ಯರೇ ಎಲ್ಲ ಅವರು S K D R D P ಯೋಜನಾಧಿಕಾರಿಗಳು. Group ಸದಸ್ಯರು ಹತ್ತು ಜನ, ಆ ಊರಿನ ಕಿರ್ಗಾವಲ್ ಗ್ರಾಮದ ಒಂದು ಹತ್ತು ಜನ ಇರ್ತಾರಪ್ಪ, ಅದರಲ್ಲಿ ಗ್ರೂಪ್ ಮಾಸ್ಟರ್ ಮಾಡಬೇಕಿತ್ತು, ಮಾಡಲೇ ಇಲ್ಲ. ದಾಖಲೆ ಇದೆ ನನ್ನ ಹತ್ರ, ಯಾರಿಗೆ ಬೇಕಿದ್ದರೆ ನಾನು ಕಳಿಸ್ಕೊಡ್ತೇನೆ, ಅಧ್ಯಕ್ಷರಿಗೆ ಕಳಿಸ್ಕೊಟ್ಟಿರ್ತೇನೆ, ತಾವು ನೋಡ್ಬೋದು. Group master S K D R D P S B I life ಇನ್ಶೂರೆನ್ಸ್ನಲ್ಲಿನೇ ಹಾಕಿದ್ದಾರೆ ಇವರು. ಹಗರಣ ಅಲ್ವಾ ಇದು? ವಂಚನೆ ಅಲ್ವಾ ಇದು? ಹೌದು, ಗ್ರೂಪ್ ಮಾಸ್ಟರ್ ಅಲ್ಲಿ ಈಗ ಇವರೇ ಹೇಳ್ತಾ ಇದ್ದಾರೆ, ನಾವು ಸ್ವಸಹಾಯ ಗುಂಪು ಅಂತ, ನಾವು ಸಿ ಸಿ ಖಾತೆ ಓಪನ್ ಮಾಡಿದ್ದೀವಿ ಅಂಥೇಳಿ. ಆ ಗುಂಪಿನ ಸದಸ್ಯರನ್ನೇ ಒಬ್ಬ ಗ್ರೂಪ್ ಮಾಸ್ಟರ್ ಅಂತ ಮಾಡಬೇಕಾಗತ್ತೆ. ನಾನು ಆಗೋಕ್ಕಾಗಲ್ಲ, ನೀವು ಆಗೋಕ್ಕಾಗಲ್ಲ, ಔಟ್ಸೈಡರ್ ಆಗೋಕ್ಕಾಗಲ್ಲ.
ಇಬ್ರು ಪ್ರತಿನಿಧಿಗಳು, ಒಂದು ಎರಡು.
ಸೇವಾ ಪ್ರತಿನಿಧಿಗಳು ಅಂತೇಳಿ. ಹಾಂ,
ಆ ಪ್ರತಿನಿಧಿಗಳಿಗೆ ಆ ಗ್ರೂಪ್ ಮಾಸ್ಟ್ರು ಬರೋದಿಲ್ವಾ?
ಬರೋದಿಲ್ಲ ಬರೋದಿಲ್ಲ ಬರೋದಿಲ್ಲ. ಈಗ ಒಂದು ಗಾರ್ಮೆಂಟ್ ಗ್ರೂಪ್ ಇನ್ಶೂರೆನ್ಸ್ ಎಲ್ಲಿ ಮಾಡ್ತಾರೆ? ಆ್ಯಕ್ಚುಲಿ ಗ್ರೂಪ್ ಇನ್ಶೂರೆನ್ಸ್ ಮಾಡೋದು ಕೂಡ ತಪ್ಪು. ಒಂದು ಫ್ಯಾಕ್ಟ್ರಿ ಇತ್ತಂತ ಹೇಳಿದರೆ, ಒಂದು ಕಾಮನ್ ಪ್ಲ್ಯಾಟ್ಫಾರ್ಮ್ನಲ್ಲಿ ಕೆಲಸ ಮಾಡ್ತಾಯಿದ್ದರೆ ಅಥವಾ ಫ್ಯಾಮಿಲಿ ಇತ್ತಂತ ಹೇಳಿದರೆ ಗ್ರೂಪ್ ಇನ್ಶೂರೆನ್ಸ್ ಮಾಡಬೇಕು. ಇದರಲ್ಲಿ ರೈತರಿದ್ದಾರೆ, ವ್ಯಾಪಾರಸ್ಥರಿದ್ದಾರೆ, ಹಾಂ, ಎಲ್ಲರೂ ಇದ್ದಾರೆ. ಇಲ್ಲಿ ಗ್ರೂಪ್ ಇನ್ಶೂರೆನ್ಸ್ ಬರೋದು, ಒಬ್ಬೊಬ್ಬರ ಆರ್ಥಿಕ ಚಟುವಟಿಕೆ ಬೇರೆ ಬೇರೆ ಇರ್ತದೆ, ಗ್ರೂಪ್ ಇನ್ಶೂರೆನ್ಸ್ ಮಾಡೋಕ್ಕೆ ಬರೋದಿಲ್ಲ. ಆನಂತರ ಈ ಗ್ರೂಪ್ ಇನ್ಶೂರೆನ್ಸ್ ಮಾಡಿದ್ರಲ್ಲ, ನಾನು ಅದಕ್ಕೆ ಕಾರಣನೂ ಕೂಡ ಹೇಳ್ತಾ ಇದ್ದೀನಿ. ಇವ್ರು ಯಾಕೆ S K D R D P group master ಆಗ್ತಾ ಇದ್ದಾರೆ ಅಂತ ಹೇಳಿದರೆ, ನೀವು ವೆಬ್ಸೈಟೇ ತೆಗೆದು ನೋಡಿ, ಎಸ್ ಬಿ ಐ ಲೈಫ್ ಇನ್ಶೂರೆನ್ಸದ್ದು ಸ್ಟಾರ್ಟಿಂಗ್ ಫಾರ್ಟಿ ಪರ್ಸೆಂಟ್ ಕಮಿಷನ್ ಬರ್ತಾ ಇದೆ ಅವರಿಗೆ, ಫಾರ್ಟಿ ಪರ್ಸೆಂಟ್ ಕಮಿಷನ್.
ಅದು ಗ್ರೂಪ್ ಸದಸ್ಯರಿಗೆ ಹೋಗ್ಬೇಕಲ್ಲ. ಏನಿಲ್ಲ, S K D R D ಪಿದವ್ರು ಹೊಡ್ಕೋತಾ ಇದ್ದಾರೆ ಅದನ್ನ.
ಆದ ನಂತರ ಸರ್, ಈಗ ನೀವು ಪ್ರಶ್ನೆ ಮಾಡ್ತಾ ಇರೋದು ಧರ್ಮಸ್ಥಳ ಸಂಘನ.
ಈ ಹೌ ಏನು
ನಾವು ಧರ್ಮಸ್ಥಳ ಸಂಘದವ್ರನ್ನ ನೀವು ಪ್ರಶ್ನೆ ಮಾಡ್ತಾ ಇದ್ದೀರಾ?
ಯಾರು ಇಲ್ಲ ಇಲ್ಲ ನೋಡಿ ಸರ್, ಅಲ್ಲ ನಿಮ್ಗೆ ಅಲ್ಲಿನೇ ನಿಮಗೆ ಕನ್ಫ್ಯೂಷನ್ ಇದೆ, ನಿಮಗೆ ಕ್ಲಿಯರಿಟಿ ಇಲ್ಲ, ಕ್ಲಿಯರಿಟಿ ಇಲ್ಲ ನಿಮಗೆ.
ಕೇಳಿ ಪೂರ್ತಿ. ನಿಮ್ಮ ಪ್ರಶ್ನೆನೇ ಸರ್.
ಧರ್ಮಸ್ಥಳ ಸಂಘ ಅಂದರೆ S K D R D ಪಿನ ಸ್ವಸಹಾಯ ಗುಂಪ ಹೇಳಿಬಿಡಿ.
ಸ್ವಸಹಾಯ ಗುಂಪು
ಸ್ವಸಹಾಯ ಗುಂಪು ಧರ್ಮಸ್ಥಳಕ್ಕೂ ಸಂಘಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ. ಮೋಸ ಆಗಿದ್ದೇ ಅಲ್ಲಿ.
ಮೋಸ ಆಗಿದ್ದು ಅಲ್ಲಿ ಅಂತಲ್ಲ, ಅದು ಇಂಟರ್ನಲ್ ವಿಚಾರ. ಅದು ನೀವು ಅದನ್ನ ಕೇಳಿ ಒಂದ್ ನಿಮಿಷ, ಸಾಲ ಕೊಟ್ಟಿರೋ ವಿಚಾರನೇ ನಮ್ಗೆ ಬೇಕಾಗಿರೋದು ಅಂತಂದ್ರೆ ಮಹಾಲಕ್ಷ್ಮಿ ಅವರು ಆತ್ಮಹತ್ಯೆ ಮಾಡ್ಕೊಂಡ್ರು.
ಇಂಟರ್ನಲ್ ಅಲ್ಲ ಸರ್, ಸಾರ್ವಜನಿಕ ವಿಚಾರ ಇದು, ಸಾರ್ವಜನಿಕ ವಿಚಾರ ಇದು. ಹೌದು.
ನೀವ್ ಹೇಳ್ತಾ ಇರೋದು ಆರೋಪ ಮಾಡ್ತಾ ಇರೋದು ಏನಕ್ಕೆ?
ಹ್ಞೂ
ಧರ್ಮಸ್ಥಳ ಸಂಘದ ಸಾಲ ತೀರ್ಸಿರ್ಲಿಲ್ಲ, ಕಂತು ಬಾಕಿ ಇತ್ತು, ಕಿರುಕುಳ ಕೊಟ್ರು, ಸತ್ರು ಅಂತ. ಈಗ ಅದೇ ಸಂಘದವ್ರು ದಾಖಲಾತಿ ಕೊಟ್ಟವ್ರೆ
ಏನಂತಿದೆ ಅದು ಬ್ಯಾಂಕಿಂದ? ಅದು ಸಂಘದಕ್ಕೂ ನಮಗೆ ಬೇಡ ಸರ್.
ಸರ್, ಸಂಘದವ್ರು ಕೊಟ್ಟಿರೋದು ಸರ್. ಸಂಘದ ದಾಖಲಾತಿ ಹೆಂಗ್ ಹೇಳ್ತೀರಿ ನೀವು?
ಸಿ ಸಿ ಅಕೌ ಸಿ ಸಿ ಅಕೌಂಟ್ ಹೌದು, ಬ್ಯಾಂಕಿಂದ ಕೊಟ್ಟಿದ್ದಾರೆ ಅಂತ ವೀರೇಂದ್ರ ಹೆಗ್ಗಡೆ ಅವರು ಹೇಳಿದ್ದಾರೆ. ನಾನು ಹೇಳ್ತಾ ಇಲ್ಲ, ವೀರೇಂದ್ರ ಹೆಗ್ಗಡೆ ಅವರು ಹೇಳಿದ್ದಾರೆ.
ನಾವು ಸಾಲ ಕೊಟ್ಟಿಲ್ಲ. ನಾವು ಏನಿದ್ರು ಕೊಡೋದು ಬ್ಯಾಂಕಿನಿಂದಲೇ ಕೊಡಿಸೋದಲ್ಲದೆ ನಾವು ಗ್ಯಾರಂಟಿ ಅಲ್ಲದೆ ಬೇರೆ ಏನು ಮಾಡೋದಿಲ್ಲ.